Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇದು ಕ್ರಿಸ್ಮಸ್ ದಿನ ಯಾವ ರೀತಿ ನಮ್ಮ ಮನೇಲಿ ಸೆಲೆಬ್ರೇಷನ್ ಮಾಡ್ದೋ, ಯಾವ ರೀತಿ ಇತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ friends.
Whom he appointed the heir of all things, through whom all, through whom also he created the world. He is the radiance of the glory of God.
ಬೆಳಗ್ಗೆ ಎದ್ದ ತಕ್ಷಣ ಬೇಗ ಎದ್ದು ರೆಡಿಯಾಗಿ ನಾಲ್ಕು ಜನನೂ ಇವತ್ತು ಮಾಸಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಬಂದಮೇಲೆ ಪೂಜೆ ಎಲ್ಲ ಮುಗಿಸ್ಮೇಲೆ ಆಚೆ ಈ ಚರ್ಚಲ್ಲಿ ಯಾವ ರೀತಿ ಕ್ರಿಬ್ ಸೆಟ್ನ ಸೆಟ್ ಮಾಡಿದ್ದಾರೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆಯೇ ನಾವು ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಇದ್ರ ಮುಂದೆ ವರ್ಷ ವರ್ಷ ಚೇಂಜ್ ಮಾಡಿ ಏನಾದರೂ ಒಂಥರ ವೆರೈಟಿ ರೀತಿ ಮಾಡ್ತಾರೆ. ಒಂದೊಂದು ಚರ್ಚಲ್ಲೂ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಚರ್ಚಲ್ಲಿ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಇದನ್ನು ಒಂದು ವಾರದಿಂದ ಮಾಡ್ತಾಯಿದ್ರು. ನಾನು ಚರ್ಚ್ಗೆ ಹೋಗ್ಬಿಟ್ಟು ಬರ್ತಾ ಇದ್ನಲ್ವ, ಆಗ ನೋಡ್ತಾ ಇದ್ದೆ. ಇದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು, ಇವತ್ತೇ ತೆಗ್ದಿಟ್ಟಿದ್ದಾರೆ ರೆಡಿ ಮಾಡಿಬಿಟ್ಟು. ಇದನ್ನೇ ನೋಡ್ಬಿಟ್ಟು ನಾನು ಒಂದು ವಾರದಿಂದ ಮಾಡ್ತಾಯಿದ್ರಲ್ವ ಇದನ್ನು ಅಂತ ಫುಲ್ಲಾಗಿ ನೋಡ್ತಾ ನಿಂತಿದ್ದು. ನಮ್ಮ ಅಮ್ಮ ಫುಲ್ಲು ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೋತಾ ಇದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದನ್ನು ಮುಗಿಸ್ಕೊಂಡು ನನ್ನ ತಂಗಿ ಜೊತೆನೂ ಕೂಡ ಸುಮ್ಮ ಫೋಟೋನೆಲ್ಲ ತೆಗೆಸ್ಕೊಂಡು ತೆಗೆಸ್ಕೊಂಡ್ಮೇಲೆ ಅವಳು ಅಂಗಡಿ ಹಾಕಿದ್ಲಲ್ವಾ, ಕ್ರಿಸ್ಮಸ್ ಐಟಮ್ ಎಲ್ಲ ಸೇಲ್ ಮಾಡ್ತಾಯಿದ್ಲು. ಅದು ಅಲ್ಲೋಗಿ ಸ್ವಲ್ಪ ನಿಂತ್ಕೊಂಡಿದ್ದು. ಆಮೇಲೆ ಟೀ ತರಿಸಿದ್ಲು, ಕುಡ್ದ್ಬಿಟ್ಟು ಆಮೇಲೆ ಮನೆಗೆ ಬಂದು ಮನೆಗೆ ಬಂದಮೇಲೆ ಫಸ್ಟು ಒಬ್ರೊಬ್ರಿಗೆ ಒಂದೊಂದು ಕೆಲಸನ ವಹಿಸ್ಬಿಟ್ಟೆ. ರಿಯಾ ಬಂದು ದಿವಾನ್ ಕಾಟು ಮತ್ತು ಒಳಗಡೆ ಇರೋ ಕಾಟ್ ಇದೆಯಲ್ಲ ಅದನ್ನು ಕ್ಲೀನ್ ಮಾಡು ಅಂತ ಹೇಳಿದೆ ಬೆಡ್ಶೀಟೆಲ್ಲ. ನಾನೇನು ಮಾಡಿದೆ, ಫುಲ್ಲು ಬಾಗಿಲಿಗೆ ಫಸ್ಟು ಕ್ಲೀನಾಗಿ ಗುಡಿಸಿ ರಂಗೋಲಿ ಹಾಕೋದ ಅಂದ್ಬಿಟ್ಟು ಮ ಹಿಂದಿನ ದಿನವೇ ಎಲ್ಲ ಮನೆಯೆಲ್ಲ ಒರೆಸ್ಬಿಟ್ಟಿದ್ದೆ. ಅದರಿಂದ ಈಸಿಯಾಗಿತ್ತು. ಕ್ಲೀನಾಗಿ ಕಲರೆಲ್ಲ ಹಾಕಿ ರಂಗೋಲಿ ಬಿಡಿಸ್ದೆ. ನಮ್ಮ ಆರ್ಯನೂ ಏನು ಕಡಿಮೆ ಇಲ್ಲ, ಅವನು ಸೋಫಾ ಕವರೆಲ್ಲ ಕ್ಲೀನಾಗಿ ಸರಿ ಮಾಡಿಬಿಟ್ಟ. ಈಗ ಇದರಿಂದ ನಮಗೆ ಎಂಟು ಗಂಟೆಗೆ ಬೇಗ ಕೆಲಸ ಮುಗ್ದೋಯ್ತು. ಪಾತ್ರೆ ಒಂದಿತ್ತು, ಆಮೇಲೆ ತೊಳೆಯೋದ ಅಂತ ಇಟ್ಟಿತ್ತು. ಈಗ ಫಸ್ಟು ಮನೆಗೆಲ್ಲ ಸಾಂಬ್ರಾಣಿ ಹಾಕ್ಬಿಡೋದ ಅಂತ ಹಾಕ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಕೆಮ್ಮಲು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿರೋದ್ರಿಂದ ಈ ಹೊಗೆ ಆಗ್ತಾ ಆಗ್ತಾ ಏನಾಗ್ಬಿಡ್ತು, ಧೂಪ ನನಗೆ ಕೆಮ್ಮಲು ಸ್ವಲ್ಪ ಜಾಸ್ತಿ ಆಗ್ಬಿಡ್ತು ಅಂತ ನಮ್ಮ ಮಾಮನಿಗೆ ಕೊಟ್ಬಿಟ್ಟೆ ಹಾಕಪ್ಪ ಅಂತ. ನಾನು ನೀರು ಕುಡಿಯೋಕೆ ಹೋಗ್ಬಿಟ್ಟೆ ಬಿಸಿನೀರನ್ನ. ಅವರು ಹಾಕೋಕ್ಕೆ ಶುರು ಮಾಡಿದ್ರು. ಸರಿ, ವರ್ಷ ವರ್ಷ ಯಾವಾಗಲೂ ನಾವೇ ಹಾಕ್ತೀವಲ್ವ ಅಂದ್ಬಿಟ್ಟು ನಮ್ಮ ಮಾಮನೇ ಹಾಕ್ಲಿ ಬಿಡು ಅಂತ ಬಿಟ್ಬಿಟ್ಟೆ. ಅವ್ರಿಗೆ ಅವರು ಫುಲ್ಲು ಮನೆ ಫುಲ್ಲಾಗಿ ಹಾಕ್ಕೊಂಡು ಬರ್ತಾಯಿದ್ರು ಧೂಪನ. ಇದು ಹಾಕಿದ್ಮೇಲೆ ಟಿಫನ್ಗೆ ಏನು ಮಾಡಬೇಕು ಅಂತ ರೆಡಿ ಮಾಡಬೇಕು. ದೋಸೆ ಹಿಟ್ಟು ರೆಡಿ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೆ. ಹಿಂದಿನ ದಿನನೇ ಎಲ್ಲ ರುಬ್ಬಿ ಇಟ್ಬಿಟ್ಟಿದ್ದೆ. ಅದನ್ನು ದೋಸೆ ಹಾಕ್ಕೊಡೋದು. ಮಕ್ಕಳಿಗೆ ಹೇಳ್ತಾ ಇದ್ದೆ, ನಾನು ಇಡ್ಲಿ ಮಾಡಿಬಿಡ್ತೀನಿ ಇವತ್ತು, ಸ್ವಲ್ಪ ಕೆಲಸ ಜಾಸ್ತಿ ಅಂದರೆ ಕೇಳ್ತಾ ಇಲ್ಲ, ದೋಸೆನೇ ಮಾಡಿಕೊಡು ಅಂತಾಯಿದ್ರು. ಸರಿ, ಅದನ್ನೇ ಇಷ್ಟಪಟ್ಟು ಕೇಳ್ತಾರಲ್ಲ ಅಂತ ಪಲ್ಯ ಚಟ್ನಿ ಎಲ್ಲನೂ ಮಾಡ್ತಾಯಿದ್ದೆ. ಇದು ಈ ಕೆಲಸ ಮುಗಿದ ಮೇಲೆ ಆ ಕೆಲಸ ಮಾಡ್ತಾಯಿದ್ದೆ. ಈ ಕ್ರಿಸ್ಮಸ್ಸು ಈ ದಿನ ಬರೋ ತನಕ ಒಂದು ತಿಂಗಳಿಂದ ಎಷ್ಟೊಂದು ಕೆಲಸ ಮಾಡಿರ್ತೀವಲ್ವ, ಇವತ್ತು ಬಂದು ಮ ಈ ಕೆಲಸ ಎಲ್ಲ ಟಿಫನ್ ಕೆಲಸ ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನದ್ದು ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ತಿಂಡಿನೆಲ್ಲ ಯಾರ್ಯಾರು ಕೊಡಬೇಕೋ ಅವ್ರಿಗೆಲ್ಲ ಕೊಟ್ಟು ಕಳಿಸ್ತೀವಲ್ವ, ಅದಾದಮೇಲೆ ನಮಗೆ ಫುಲ್ಲು ರೆಸ್ಟ್ ಸಿಗೋದೇ ನಮಗೆ. ನೋಡಿ, ನಾವು ಚರ್ಚ್ಗೆ ಹೋಗ್ಬೇಕಾದ್ರೆ ಲೈಟ್ಸ್ನೆಲ್ಲ ಡೆಕೋರೇಷನ್ದು ಆಫ್ ಮಾಡದೆ ಹೋಗಿದ್ವಲ್ವ, ಅದು ಇನ್ನೂ ಆನಲ್ಲೇ ಇತ್ತು. ಸರಿ, ಇದು ಪ್ರೇಯರೆಲ್ಲ ಮಾಡಿ ಮುಗಿಸ್ದ ಮೇಲೆ ಆಫ್ ಮಾಡೋದ ಅಂತ ಬಿಟ್ಬಿಟ್ಟು. ಈ ನಮ್ಮ ಮನೇಲಿ ಹೆಂಗೆ ಅಂದರೆ, ಮೊದಲೆಲ್ಲ ಗ್ರೀಟಿಂಗ್ ಕಾರ್ಡನ್ನ ಕೊಡ್ತಾಯಿದ್ರು. ಈಗ ಗ್ರೀಟಿಂಗ್ ಕಾರ್ಡ್ನೆಲ್ಲ ಯಾರು ಕೊಡ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೋ, ನಮ್ಮ ತಾಯಿ ಮನೇಲಿ ಒಂದು ದಾರ ಥರ ಕಟ್ಬಿಟ್ಟು ಎಷ್ಟು ಜನ ನಮ್ಮ ಅಕ್ಕನ ಫ್ರೆಂಡ್ಸು, ನಮ್ಮ ಅಣ್ಣನ ಫ್ರೆಂಡ್ಸು, ಇನ್ನೊಬ್ಬ ಅಣ್ಣನ ಫ್ರೆಂಡ್ಸು, ನನ್ನ ತಂಗಿ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸು, ಎಷ್ಟು ಜನ ಕೊಡೋರು ಗ್ರೀಟಿಂಗ್ಸ್ನ ಆ ಟೈಮಲ್ಲಿ. ಅದನ್ನೆಲ್ಲ ದಾರಕ್ಕೆ ನೇತಾಕ್ತಾಯಿದ್ದೋ. ಈಗ ಎಲ್ಲ ಫೋನಲ್ಲೇ ವಿಶ್ ಮಾಡಿಬಿಡ್ತಾರೆ. ಡಿಫ್ರೆಂಟಾಗಿ ಬರ್ತಾಯಿತ್ತು. ಇವರು ನಮ್ಮ ಯಜಮಾನ್ರು ಮೊದಲು ಮದುವೆ ಆಗಿರಲಿಲ್ವಲ್ಲ, ಆಗ ಇವ್ರ ಮನೆಯಿಂದನೂ ನಮಗೆ ಗ್ರೀಟಿಂಗ್ ಬರ್ತಿತ್ತು. ನಾವು ಅವ್ರಿಗೆ ಕಳಿಸ್ತಿದ್ದೋ, ಅವ್ರು ನಮಗೆ ಕಳಿಸ್ತಿದ್ರು. ಆಗನೇ ಒಂಥರ ಚೆನ್ನಾಗಿತ್ತು. ಈಗೆಲ್ಲ ಮೊಬೈಲ್ ಇರೋದ್ರಿಂದ ಎಲ್ಲ ಎಲ್ಲ ಫೋನಲ್ಲೇ ವಿಶ್ ಮಾಡಿಬಿಡ್ತಾರೆ. ಯಾರು ಈ ಥರ ಗ್ರೀಟಿಂಗ್ ಕಾರ್ಡ್ಸ್ನೆಲ್ಲ ಯಾರೂ ಕೊಡೋದಿಲ್ಲ. ಹಾಗೆಯೇ ನಾವು ಕ್ರಿಸ್ಮಸ್ಸು ಹಿಂದಿನ ದಿನ ಬಂದ್ಬಿಟ್ಟು ರಿಲಯನ್ಸ್ಗೆ ಹೋಗಿದ್ದು. ಅಲ್ಲಿ ಹೋಗಿ ಒಂದು ವಾಟರ್ ಪ್ಯೂರಿಫೈಯರ್ನ ಬುಕ್ ಮಾಡಿಬಿಟ್ಟು ಬಂದಿತ್ತು. ನೀರಿಗೆ ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ನಮ್ಮ ಯಜಮಾನ್ರು ಬಂದು ಕೆಲಸದಿಂದ ಬಂದು ಎರಡು ಕ್ಯಾನ್ ತಗೊಂಡು ನೀರು ತರಕ್ಕೆ ಹೋಗ್ತಾಯಿದ್ರು. ಮೊದಲು ಆಕ್ವಾ ಗ್ರಾಂಡ್ ಇಟ್ಕೊಂಡಿದ್ದು, ಅದು ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು. ಇಪ್ಪತ್ತು ಸಾವಿರ ನಮಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಮೊದಲೆಲ್ಲ ಎಲ್ಪ್ ಅಂತ ಬಂದರೆ ನಾವು ದುಡ್ಡು ತೆಗ್ದು ತೆಗ್ದು ಕೊಟ್ಬಿಡುವ ಇದ್ದಾಗ. ಆದರೆ ನಮಗೆ ಅಂದಾಗ ಯಾರು ಒಂದು ಹತ್ತು ಸಾವಿರನೂ ಕೊಡಲಿಲ್ಲ. ಆಮೇಲೆ ಗೊತ್ತಾಯಿತು ಮನುಷ್ಯ ಏನು, ಯಾರು ಹೆಂಗಿರುತ್ತೆ, ಯಾರ ಬುದ್ಧಿ ಯಾವ ಟೈಮಲ್ಲಿ ಪ್ರಾಬ್ಲಮ್ ಬಂದಾಗ ಯಾವ ಯಾವ ರೀತಿ ಇರುತ್ತೆ, ದುಡ್ಡಿದ್ದಾಗ ಯಾವ ರೀತಿ ಇರುತ್ತೆ ಅಂತ ನನಗೆ ಸ್ವಲ್ಪ ಸುಮಾರಾಗಿ ಅರ್ಥ ಆಗೋಯ್ತು. ಅದರಿಂದ ನೋಡಿ, ಈಗ ದುಡ್ಡು ಸ್ವಲ್ಪ ಸಿಕ್ತು ಅಂದ್ಬಿಟ್ಟು ಹೋಗಿ ನಮ್ಮ ಯಜಮಾನ್ರು ನೀರು ತಗೊಂಡು ತಗೊಂಡು ಬರ್ತಾ ಇದ್ರಲ್ವ ಸ್ಟೆಪ್ಪಿಂದ, ನಂಗೆ ನೋಡೋಕ್ಕಾಯ್ತಾ ಇರಲಿಲ್ಲ. ಅದರಿಂದ ಹೋಗಿ ಬುಕ್ ಮಾಡ್ಬಿಟ್ಟು ಬಂದಿದ್ದು. ಅದು ಇವತ್ತು ಬಂದು ಫಿ ಕ್ರಿಸ್ಮಸ್ ದಿನ ಫಿಕ್ಸ್ ಮಾಡಿಕೊಟ್ರು ಫ್ರೆಂಡ್ಸ್. ಇದ್ರ ಜೊತೆಗೆ ಆ್ಯಂಟೋನಿ ಚರ್ಚ್ ಕೂಡ ಹೋಗಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.